ಕಟ್ ಆಗಿದಿವಿ ಅಭ್ಯರ್ಥಿಗಳನ್ನ ಪಕ್ಷ ಕೂಡ ಅಂತ ಗಂಭೀರವಾಗಿ ಪರಿಗಣಿಸಿದೆ ಸೊ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ವಿ ಈ ಸಲ ಗೆಲ್ಲಕ್ಕೆ ಅವಕಾಶ ಇದೆ ನಮ್ಮ ಕಾಂಗ್ರೆಸ್‌ಗೆ ಟಿಕೆಟ್ ಯಾವಾಗ ಅದು ಇನ್ನು ಇಲ್ಲ ಇನ್ನೂ ಚುನಾವಣೆ ಘೋಷಣೆ ಆದ್ಮೇಲೆ ಮಾಡ್ತೀವಿ ಚುನಾವಣಾ ಆದ್ಮೇಲೆ ಮಾಡ್ತೀವಿ ಅಲ್ಲಿವರೆಗೂ ಸಂಘಟನೆ ನಿರಂತರವಾಗಿ ಜಾರಿ ಇದೆ ಹೌದು ಮನೆಗೆ ಹೋಗೋದು ಬೇಡಲಾ ಮನೆಗೆ ಹೋಗೋದ್ ಬದಲಾಗಿ ಹಿಂದೆ ಆದಂಥ ಘಟನೆಗಳು ಮತ್ತೆ ಆಗಬಾರ್ದು ಹಿಂದೆ ನಾವು ಸೋಲಿಕೆ ಆಗಿದ್ದೆ ಒಳ ಒಪ್ಪಂದಿಂದ ಸೋತಿದ್ದೀವಿ ಮತ್ತೆ ಈಗ ಆಗ್ಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ ಹೇಳಿದಿಲ್ಲ ಅವ್ರು ಯಾರು ಈಗ ಹೇಳಕ್ ಆಗಲ್ಲ ಟಿಕೆಟ್ ಘೋಷಣೆ ಆದ್ಮೇಲೆ ಅದೆಲ್ಲ ಪ್ರಾರಂಭ ಇರ್ತಾರೋ ಹೋಗ್ತಾರ ಅಂತ ಸೊ ಅಲ್ಲಿ ಅವ್ರಿಗೆ ಕಾದು ನೋಡೋಣ ಅಷ್ಟೇ ಏನಿಲ್ಲ ಎಲ್ಲ ಒಂದು ಕಡೆ ಆಗಿದ್ದು ಇಡೀ ಹಿಂದೂ ವಿರೋಧಿ ಅಂತ ಹೇಳಲಿಕ್ಕಾಗಲ್ಲ ಸೊ ಒಂದು ಘಟನೆ ಆಗಿದೆ ಎಲ್ಲಿ ನಮ್ಮ ನಾಗಮಂಗಲ್ನಲ್ಲಿ ಸೊ ಅದ್ರ ಎಲ್ಲ ಕಡೆ ಇಡೀ ರಾಜ್ಯಕ್ಕೆ ದೇಶಕ್ಕೆ ಆಗಲ್ಲ ಆ ಘಟನೆ ಇದೇ ಅಂದ್ರೆ ಪೊಲೀಸರ ಹ್ಯಾಂಡಲ್ ಮಾಡ್ತಾರೆ ಅದು ವೈಯಕ್ತಿಕವಾಗಿ ಹಾರಿಸ್ತಾರೆ ಅಂತವು ಭಾಳಷ್ಟು ಘಟನೆ ಆಗ್ತಾವೆ ಆದರೆ ಪೊಲೀಸರು ಕೇಸ್ ಹಾಕ್ತಾರೆ ಕೇಸ್ ಕಾನೂನು ನಡೀತಿದೆ ಅದು ಯಾರು ಹಾರಿಸ್ಬೇಕಂತ ಹೇಳಲ್ಲ ಯಾರು ಕಿಡಿಗೇಡಿಗಳು ಅಂತ ಮಾಡ್ತಾರೆ ಇಲ್ಲ ಬೇರೆ ದೇಶದ್ದು ಜೆಂಡಾ ಡಿಪೆಂಡ್ ಅಪಾನ್ ಆ ದೇಶ ಸಂಬಂಧ ಹೆಂಗಿರ್ತದೆ ಅದು ಕೂಡ ಭಾಳ ಮುಖ್ಯ ಒಳ್ಳೆಯ ಸಂಬಂಧ ಇದ್ರೆ ಹಾರಿಸ್ಬೋದು ಆದರೆ ಉದಾಹರಣೆ ಪಾಕಿಸ್ತಾನ ಜೆಂಡಾ ನಾ ಹಾರಿಸೋಕ್ಕೆಲ್ಲ ಇರೋದು ಮಾಡ್ತೀವಿ ಯಾಕಂದ್ರೆ ಸಂಬಂಧ ಸರಿ ಇಲ್ಲ ಸೊ ಅದಕ್ಕೆ ಕಡೆ ಒಳ್ಳೆಯ ಸಂಬಂಧ ಇದ್ರೆ ಆರಿಸ್ಬೋದು ಆದ್ರೆ ಆದರೆ ನಮ್ಗೆ ಇರೋದಿರುವಂಥ ದೇಶಗಳ ಮಾವಟ ಆರಿಸಿದ್ರೆ ಅದಕ್ಕೆ ವಿರೋಧ ಮಾಡಬೇಕಾಗ್ತಿ ಹೇಳ್ತಾರೆ ಹಾಗೆ ಹೇಳ್ತಾರೆ ಮಾಡೋರು ಮಾಡ್ತಾರೆ ಎಸ್ ಮತ್ತು ಅವರಿದ್ದಾಗ ಎಸ್ ಐ ಟಿ ಇತ್ತಲ್ಲ ಅವ್ರ ಸರ್ಕಾರ ಇದ್ದಾಗ ಅದೇ ಎಸ್ ಐ ಟಿ ಅದೇ ಲೋಕ ಆಗ್ತಿತ್ತು ಸೊ ಈಗೂ ಅದೇ ಇದೆ ಅವರೇ ಅದೇ ಕಾನೂನು ಅದೇ ಅಧಿಕಾರಿಗಳ ಸೊ ಅದ್ರ ಮ್ಯಾಗ ನಂಬಿಕೆ ಇಡಬೇಕಾಗ್ತಿತ್ತು